ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠದ 37ನೇ ಜಗದ್ಗುರುಗಳಾದಂತಹ ಶ್ರೀಮದ್ ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ನಿನ್ನೆಯಿಂದ ಈ ಪವಿತ್ರ ಕ್ಷೇತ್ರದಲ್ಲಿ ಅನುಗ್ರಹಿಸಿದ್ದಾರೆ. ಈ ಶಿವಾಲಯದ ಪ್ರತಿಷ್ಠಾಪನೆ ಮತ್ತು ತನ್ನಿಮಿತ್ತವಾಗಿ ನಡೆದಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಈ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟು ನಮ್ಮನ್ನು ಹರಸೋದಕ್ಕೋಸ್ಕರ ಇಲ್ಲಿ ಚಿತ್ತೈಸಿದಂತಹ ಪರಮಪೂಜ್ಯ ಶ್ರೀಗಳಿಗೆ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಪರವಾಗಿ, ಡಾಕ್ಟರ್ ಆನಂದ್ ಸಂಕೇಶ್ವರ್ ಅವರ ಪರವಾಗಿ, ಸಂಕೇಶ್ವರ್ ಕುಟುಂಬದ ಎಲ್ಲ ಬಂಧುಗಳ ಪರವಾಗಿ, ಸಂಕೇಶ್ವರ್ ಕುಟುಂಬದ ಎಲ್ಲ ಹಿತೈಷಿಗಳ ಪರವಾಗಿ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಪರಮಪೂಜ್ಯ ಸ್ವಾಮೀಜಿಗಳಿಗೆ ಸ್ವಾಗತವನ್ನು ಕೋರ್ತೇನೆ. ಶಿರಸಾಷ್ಟಾಂಗ ಪ್ರಣಾಮಗಳನ್ನು ನಾನು ಪರಮಪೂಜ್ಯ ಸ್ವಾಮೀಜಿಗಳಿಗೆ ಸಲ್ಲಿಸ್ತಾ ಇದ್ದೀನಿ. ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಹೆಸರು ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಚಿರಪರಿಚಿತವಾಗಿರುವಂಥ ಹೆಸರು. ಮೊದಲು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ನಮ್ಮ ಸನಾತನ ಧರ್ಮದ ಒಬ್ಬ ಆಸ್ತಿಕ ಮಹಾಶಯರು ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಧರ್ಮ, ಸಂಸ್ಕೃತಿ, ನಂಬಿಕೆ, ದೇವರುಗಳಲ್ಲಿ ಇರತಕ್ಕಂತಹ ಶ್ರದ್ಧೆ ಇದು ಬಹಳ ಪ್ರಧಾನ ಆಗುತ್ತೆ. ಅಂತಹ ಒಬ್ಬ ಆಸ್ತಿಕ ಭಕ್ತ ಅಂಥೇಳಿ ನಾನು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮತ್ತು ಅವರ ಕುಟುಂಬದ ಎಲ್ಲರನ್ನ ನಾನು ಇಲ್ಲಿ ಸ್ಮರಿಸ್ಕೊಳ್ಳೋದಕ್ಕೆ ಬಯಸ್ತೇನೆ. ಆನಂತರ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ನಮಗೆ ಕಾಣೋದು ಒಬ್ಬ ಉದ್ಯಮಿ. ಉದ್ಯಮದಲ್ಲೂ ಕೂಡ ಧರ್ಮಪರತೆ, ನ್ಯಾಯನಿಷ್ಠುರತೆ, ಪ್ರಾಮಾಣಿಕತೆ ಮತ್ತು ಪರಿಶ್ರಮ, ಈ ಎಲ್ಲ ವಿಶೇಷಣಗಳಿದೆಯಲ್ಲ, ಅದಕ್ಕೆ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಪ್ರತ್ಯಕ್ಷವಾಗಿ ನಮ್ಮ ಜೊತೆ ಇದ್ದಾರೆ ಅಂತ. ಇವತ್ತು ನಮಗೆ ಈ ದೇವಸ್ಥಾನ ಪ್ರತಿಷ್ಠಾಪನೆ, ಇದರ ನಿರ್ಮಾಣ ಇದು ನಮಗೆ ಕಾಣುತ್ತೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ಇಂತಹ ನೂರಾರು ಕೆಲಸಗಳು ಅವರ ಕೈಯಿಂದ ಆಗಿದೆ. ರಾಜ್ಯದ ಉದ್ದಗಲಕ್ಕೆ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇಂತಹ ಹತ್ತು ಹಲವು ಧಾರ್ಮಿಕ ಕೈಂಕರ್ಯಗಳನ್ನು ಅವರು ನಡೆಸಿಕೊಟ್ಟಿದ್ದಾರೆ. ಈ ದೇವಾಲಯ ಅವರ ಅನೇಕ ವರ್ಷಗಳ ಕನಸು. ಅದನ್ನು ಅವರ ಬಾಯಲ್ಲೇ ನಾವು ಕೇಳೋರಿದ್ದೀವಿ. ಈ ದೇವಸ್ಥಾನದ ಕನಸು ಹೇಗೆ ಮೊಳಕೆ ಹೊಡೀತು, ಹೇಗೆ ಅದರ ಸಾಕಾರ ಆಯಿತು ಮತ್ತು ಇದರ ಸ್ಥಾಪನೆಯ ಅವರ ಉದ್ದೇಶ ಏನು ಅನ್ನುವಂಥದ್ದನ್ನು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಮಾತುಗಳಲ್ಲಿ ನಾವು ಕೇಳೋರಿದ್ದೀವಿ. ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವ್ರ ಬಗ್ಗೆ ನಾನು ಸಂಕ್ಷಿಪ್ತವಾದಂಥ ಮಾತುಗಳನ್ನ ಆಡದೆ, ಸುದೈವ ಮತ್ತು ಇಂತಹ ಅವಕಾಶ ಎಲ್ಲರಿಗೂ ಲಭ್ಯ ಆಗಲ್ಲ. ಅವರ ಕುಟುಂಬದ ತಂದೆಗೆ ತಕ್ಕನಾದಂತಹ ಮಗ, ಸೊಸೆ, ಅವರ ಮಡದಿ, ಮಕ್ಕಳು, ಮೊಮ್ಮಕ್ಕಳು, ಅವರ ಸಹೋದರರು ಎಲ್ಲರಲ್ಲೂ ಕೂಡ ಇದೇ ತೆರನಾದಂತಹ ವಿಶೇಷವಾದಂತಹ ಸದ್ಗುಣಗಳು ಮನೆ ಮಾಡಿದೆ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗುತ್ತೆ. ಪರಂಪೂಜ್ಯ ಗುರುಗಳ ಆಶೀರ್ವಾದದಿಂದ, ಇಲ್ಲಿ ನೆಲೆ ನಿಂತಿರುವಂತಹ ಪರಶಿವನ ಕೃಪೆಯಿಂದ ಈ ಕುಟುಂಬದ ಈ ಸತ್ಸಂಪ್ರದಾಯ ಇನ್ನೂ ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಮುಂದುವರಿಬೇಕು. ಮತ್ತು ಅವರ ಕುಟುಂಬಕ್ಕೋಸ್ಕರ ಮಾತ್ರ ಅಲ್ಲ, ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅಂತಂದರೆ ಅವರೊಬ್ಬ ವಟವೃಕ್ಷ ಇದ್ದ ಹಾಗೆ, ಕಲ್ಪವೃಕ್ಷ ಇದ್ದ ಹಾಗೆ ಅನೇಕರಿಗೆ, ಸಾವಿರಾರು ಜನರಿಗೆ ನೆರಳು ಕೊಡ್ತಕ್ಕಂತಹ ಒಬ್ಬ ಮೇರು ವ್ಯಕ್ತಿ. ಹಾಗಾಗಿ ಈ ಕುಟುಂಬದ ಎಲ್ಲ ಸತ್ಸಂಪ್ರದಾಯಗಳು, ನಂಬಿಕೆಗಳು ಇವು ಚಿರಕಾಲ ಮುಂದುವರಿಯಬೇಕು. ಅದಕ್ಕೆ ಇಲ್ಲಿ ನೆಲೆ ನಿಂತಿರತಕ್ಕಂತಹ ಎಲ್ಲ ದೇವದೇವತೆಗಳು ಮತ್ತು ಪರಂಪೂಜ್ಯ ಗುರುಗಳು ಇವರು ಆಶೀರ್ವಾದವನ್ನು ಮಾಡಬೇಕು ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಈ ದೇವಾಲಯ ಇಲ್ಲಿ ನಿರ್ಮಾಣ ಆಗಿದೆ. ಇದು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರ ಮತ್ತು ಡಾಕ್ಟರ್ ಆನಂದ್ ಸಂಕೇಶ್ವರ್ ಅವರ ಕನಸಿನ ಫಲ, ಅವರ ಕುಟುಂಬದ ಎಲ್ಲರ ಪರಿಶ್ರಮದ ಫಲ. ಈ ದೇವಾಲಯದ ನಿರ್ಮಾಣದ ಸಂದರ್ಭದಲ್ಲಿ ಸಹಜವಾಗಿ ನ್ಯೂನ್ಯತೆಗಳು ಆಗಿರೋದಕ್ಕೆ ಸಾಧ್ಯ ಇರ್ತದೆ. ಆ ಎಲ್ಲ ನ್ಯೂನ್ಯತೆಗಳನ್ನು ಕೂಡ ಆ ಪರಶಿವ, ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ದೇವತೆಗಳು ಮತ್ತು ಪರಂಪೂಜ್ಯ ಗುರುಗಳು ಅದನ್ನು ಮನ್ನಿಸಿ ಡಾಕ್ಟರ್ ಸಂಕೇಶ್ವರವರ ಕುಟುಂಬಕ್ಕೆ, ಇಲ್ಲಿ ಬಂದಿರುವಂತಹ ಎಲ್ಲ ಸಂಕೇಶ್ವರ ಕುಟುಂಬದ ಬಂಧು ಭಗಿನಿಯರಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ನಾನು ಕೇಳಿಕೊಳ್ತೀನಿ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನರು ಸಹಕರಿಸಿದ್ದಾರೆ. ಅವರನ್ನು ಕೂಡ ಡಾಕ್ಟರ್ ಸಂಕೇಶ್ವರ ಕುಟುಂಬದ ಪರವಾಗಿ ನಾನು ಸ್ಮರಿಸ್ಕೊಳ್ತೇನೆ. ಪತ್ರಕರ್ತ ಬಂಧುಗಳು ನೀವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಿ. ನಿಮಗೂ ಕೂಡ ನಾನು ಸಂಕೇಶ್ವರ ಕುಟುಂಬದ ಪರವಾಗಿ, ಶ್ರೀ ಶಂಕರ ಮಠದ, ಶೃಂಗೇರಿ ಶಂಕರ ಮಠದ ಪರವಾಗಿ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತೇನೆ. ಸಂಕೇಶ್ವರವರು ಈ ದೇವಾಲಯದ ನಿರ್ಮಾಣದ ನೇತೃತ್ವವನ್ನು ವಹಿಸಿದರು. ಆ ನೇತೃತ್ವದ ಫಲ ಮತ್ತು ಅವರ ಗುರಿ ದೇವಾಲಯ ನಿರ್ಮಾಣ ಮಾಡೋದು ಮಾತ್ರ ಅಲ್ಲ, ಇದರ ಗುರಿ ತಲುಪಬೇಕು ಅಂತಂದರೆ ಇದೊಂದು ಶ್ರದ್ಧಾ ಕೇಂದ್ರವಾಗಿ, ಹಿಂದೂಗಳ ನಂಬಿಕೆಯ ಕೇಂದ್ರ ಆಗಿ, ದೇವರುಗಳ ವಾಸಸ್ಥಾನ ಆಗಿ ಪರಿವರ್ತನೆ ಆಗಬೇಕು. ಸಾವಿರಾರು ಲಕ್ಷಾಂತರ ಜನರಿಗೆ ಇಲ್ಲಿ ಬಂದಂಥವರಿಗೆ ಸದ್ಭಾವನೆಯನ್ನು, ಸದ್ಭಕ್ತಿಯನ್ನು ಕೊಟ್ಟು ಅನುಗ್ರಹಿಸಬೇಕು. ಆ ಕಾರಣಕ್ಕೋಸ್ಕರ ಅದು ಸಾರ್ಥಕ ಆಗಲಿ ಅಂತ ಇವತ್ತಿನಿಂದ ಈ ದೇವಾಲಯದ ಸಂಕೀರ್ಣ ಇದು ಪರಂಪೂಜ್ಯ ಗುರುಗಳ ಶೃಂಗೇರಿ ಮಠಕ್ಕೆ ಅವರು ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಇದು ಶೃಂಗೇರಿ ಮಠದ ಪರಂಪೂಜ್ಯ ಜಗದ್ಗುರುಗಳ ಮೂಲಕ ಈ ಕೇಂದ್ರ ಇನ್ನು ಮೇಲೆ ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಯಶಸ್ವಿಯಾಗಿ ಮುನ್ನಡಿಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ನನ್ನ ಪ್ರಾರ್ಥನೆ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶ್ರೀ ಗುರುಭ್ಯೋ ನಮಃ. ಈ ದೇವಾಲಯದ ಕರ್ತೃಗಳಾದಂತಹ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ತಮ್ಮ ಮನದಾಳದ ನಾಲ್ಕು ಮಾತುಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೀನಿ.
ಈ ಶಿವಶಕ್ತಿ ಧಾಮದಲ್ಲಿ ಇವತ್ತು ಬಲಮುರಿ ಗಣಪತಿ ಇವತ್ತು ಪ್ರತಿಷ್ಠಾನ ಆಗಿದೆ. ಬಲಮುರಿ ಗಣಪತಿ ಅಂದರೆ ಭಾಳ ಕಡಿಮೆ ಇರುತ್ತವೆ, ಅದು ಭಾಳ ಉಗ್ರ ಸ್ವರೂಪದ ಗಣಪತಿ ಇವತ್ತದು ಪ್ರತಿಷ್ಠೆ ಆಗಿದೆ. ಆ ಗಣಪತಿಯ ಪಾದಗಳಲ್ಲಿ ಕೋಟಿ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳು. ಅದೇ ರೀತಿ ನಮ್ಮ ಕುಲದೇವರಾದಂಥ ಶ್ರೀಶೈಲ ಮಲ್ಲಿಕಾರ್ಜುನ ಇವತ್ತು ಶಿವ ಮತ್ತು ಪಾರ್ವತಿಯ ದೇವಾಲಯ ಕೂಡ ಇವತ್ತು ಈ ಆವರಣ ಅರ್ಪಣೆಯಾಗಿದೆ. ಆ ಶಿವ ಪಾರ್ವತಿಯರಿಗೆ ನನ್ನ ಕೋಟಿ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರ.
ಅದೇ ರೀತಿ ನವಗ್ರಹ ನಿರ್ಮಾಣ ಆಗಿದೆ, ಕಾಲಭೈರವ ನಿರ್ಮಾಣ ಆಗಿದೆ ಮತ್ತು ಶನಿದೇವರು ನಿರ್ಮಾಣ ಆಗಿದೆ. ನಮ್ಮ ಮಲ್ಲಿಕಾರ್ಜುನ, ನನ್ನ ಇಷ್ಟ ದೇವರು ಶನಿದೇವರು. ಭಾಳಷ್ಟು ಕಡೆ ಶನಿ ಟೆಂಪಲ್ಲು ಇರುವುದಿಲ್ಲ, ಅನೇಕ ಜನರಿಗೆ ತಾಪತ್ರಯ ಆಗುತ್ತೆ. ಒಂದು ಹುಬ್ಬಳ್ಳಿಯಲ್ಲಿ ಸುಸಜ್ಜಿತ ಒಂದು ಯೋಚನೆ ಇತ್ತು. ಕೆಲವರಿಗೆ ಶನಿ ದೇವಾಲಯಕ್ಕೆ ಹೋಗ್ಬೇಕಂದ್ರೆ ತಮಿಳುನಾಡಿನ ತಿರುವಲ್ಲೂರಿಗೆ ಹೋಗ್ಬೇಕು, ಇಲ್ಲದೇ ಇದ್ದರೆ ಶನಿ ಶಿಂಗಣಾಪುರಕ್ಕೆ ಹೋಗ್ಬೇಕು. ದೇವರ ಕೃಪೆಯಿಂದ ಸಾವಿರಾರು ಮಠ ಮಂದಿರಗಳನ್ನು ನಾನು ನೋಡಿದ್ದೀನಿ. ಅದರಲ್ಲಿ ಅತಿ ಹೆಚ್ಚು ನಾನು ಇಷ್ಟಪಡೋದಂದರೆ ಶನಿ ಶಿಂಗಣಾಪುರ. ಅಲ್ಲಿ ಕಳು ಆಗುವುದಿಲ್ಲ, ಯಾವ ಅಂಗಡಿಗಳಿಗೂ ಬಾಗಿಲ ಇಲ್ಲ, ಅಂಗಡಿಗಳಿಗೂ ನೀವು ಲಕ್ಷಾಂತರ ರೂಪಾಯಿ ತಗೊಳ್ಕೊಂಡು ಹೋಗಿ ನಿಮ್ಮ ಕಾರ್ನಲ್ಲಿ ಇಟ್ಟು ನೀವು ಒಂದು 8 ತಾಸು ಅಡ್ಡಾಡಿ ಬಂದು ವಾಪಸ್ ಇದ್ದರೂ ಏನು ಯಾರು ಏನೂ ಮುಟ್ಟಲ್ಲ. ಅಂಥ ಒಂದು ವಿಶೇಷ ಕ್ಷೇತ್ರ ಅದು. ಸುದೈವದಿಂದ ಅನೇಕ ಬಾರಿ ಅಲ್ಲಿ ನನಗೆ ಹೋಗುವ ಅವಕಾಶ ಸಿಕ್ಕಿದೆ. ಆದ್ದರಿಂದ ಅಷ್ಟು ದೂರ ಹೋಗಲಿಕ್ಕೆ ಕೆಲವರಿಗೆ ಆಗಲ್ಲ ಯಾವುದೇ ಒಂದು ಕಾರಣದಿಂದ. ಇಲ್ಲಿ ಕೂಡ ಒಂದು ಶನಿ ಟೆಂಪಲ್ ಪ್ರತಿಷ್ಠಾಪನೆಯನ್ನು ಆಗಿದೆ. ಆ ಶನಿ ಮಹಾತ್ಮನ ಪಾದಗಳಲ್ಲಿ ಕೋಟಿ ಕೋಟಿ ನಮನಗಳು. ಇವತ್ತಿನ ಈ ಸುಂದರ ಆಧ್ಯಾತ್ಮಿಕ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಪೂಜ್ಯ ಗುರುಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ಶೀರ್ಷಾಷ್ಟಾಂಗ ನಮಸ್ಕಾರಗಳು. ಕಳೆದ 15 ವರ್ಷದ ಹಿಂದೆ ನನಗೊಂದು ಯೋಚನೆ ಬಂತು. ಒಂದು ಸಮಾಜದಲ್ಲಿ ಗೌರವಯುತವಾದ ಸ್ಥಾನಕ್ಕೆ ಚಿಕ್ಕ ಬಿಸ್ನೆಸ್ನಿಂದ ಒಂದು ಹಂತಕ್ಕೆ ಮುಟ್ಟಿದ್ದೀವಿ. ಇಲ್ಲಿ ಜನ ಆಶೀರ್ವದಿಸಿ MP ಕೂಡ ಮಾಡಿದ್ದಾರೆ. ನಾನು ಜೀವಂತ ಇರುವಾಗ ಒಂದು ದೇವಾಲಯವನ್ನು ಕಟ್ಟಬೇಕು ಅಂಥೇಳಿ ನಮ್ಮ ಮ್ಯಾನೇಜರ್ ಹೊನ್ನಳ್ಳಿಯವರು 35 ವರ್ಷದಿಂದ VRL ಸಂಸ್ಥೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈಗ ರಿಟೈರ್ಡ್ ಆಗಿದ್ದಾರೆ. ನಮ್ಮ ಮನೆ ಮತ್ತು ಅದ್ಭುತವಾದಂಥ VRL complex 50 ಎಕರ್ನಲ್ಲಿ ಅದು ಅವರು ಕಟ್ಟಿದ್ದು. ಅವ್ರಿಗೆ ಹೇಳಿದೆ, ಒಂದು 2-3 ಎಕರೆ ಜಾಗ ಎಲ್ಲಿಯಾದರೂ ನೋಡಿ, ಹೈವೇಕ್ಕಿರಬೇಕು, ಅದು ಕೇವಲ ಗುಡಿ ಆಗಬಾರ್ದು, ಅದು ತೀರ್ಥಕ್ಷೇತ್ರ ಆಗಬೇಕು.
ಅನೇಕ ಕಡೆ ಓಡಾಡಿದರು, ಏನಾದರೂ ಒಂದು ಸಮಸ್ಯೆ ಬರ್ತಾಯಿತ್ತು. ಕಡೆಗೆ ಈ ಜಾಗ 100ಕ್ಕೆ 100 ವಾಸ್ತು ಪ್ರಕಾರ ಇದೆ ಅಂತ ಹೇಳಿದರು. ಇದು 6.5 ಎಕರೆ ಇದೆ ಸರ್, ಅದು ಅರ್ಧ ಕಟ್ ಮಾಡಿ ತೊಗೊಳ್ಳೋಣ, ಇಲ್ಲ 6.5 ಎಕರೆ ಪೂರಾ ತೊಗೊಂಡ್ಬಿಡಿ ಅಂತ ಹೇಳಿದೆ. ಇದಕ್ಕಿಂತ ಮೊದಲು ನಾವು ಏನಾದರೂ ಒಂದು ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡೋಕ್ಕೋಸ್ಕರ ಆರಾಧನಾ ಟ್ರಸ್ಟ್ ಅಂಥೇಳಿ ಒಂದು ಮಾಡಿದ್ವಿ. ನಾನು ವಿಶ್ವೇಶ್ವರ ಭಟ್ರಿಗೆ ಫೋನ್ ಮಾಡಿ ನಾವು ಒಂದು ಗುಡಿ ನಿರ್ಮಾಣ ಮಾಡಬೇಕಂತ ಯೋಚನೆ ಮಾಡಿದ್ವಿ ಮತ್ತು ಅಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡಿಬೇಕು, ಒಳ್ಳೆಯವರಾಗಬೇಕು ಮತ್ತು ನಮ್ಮ ಸನಾತನ ಧರ್ಮದ ಪ್ರಚಾರ ಇರಬೇಕು, ಆ ಥರ ಒಂದು ಹೇಳಿದಾಗ ನೀವು ಒಂದು ಒಳ್ಳೆಯ ಹೆಸರು ನನಗೆ ಸಜೆಷನ್ ಮಾಡಿ ಅಂತ ಹೇಳಿದೆ. ಅವರು ಒಂದು 2-3 ದಿವಸ ಒಂದು 7-8 ಹೆಸರು ಕಳಿಸಿಕೊಟ್ರು. ಅದರಲ್ಲಿ ಆರಾಧನಾ ಟ್ರಸ್ಟ್ ಅನ್ನೋದು ನನಗೆ ಇಷ್ಟ ಆಯಿತು. ಈ ಗುಡಿ ಚಟುವಟಿಕೆ ಶುರು ಆಗೋಕ್ಕಿಂತ ಕೆಲವು ವರ್ಷ ಪೂರ್ವದಲ್ಲಿ ಆರಾಧನಾ ಟ್ರಸ್ಟ್ ಕೆಲವು ಚಟುವಟಿಕೆಯಲ್ಲಿ ಭಾಗಿಯಾಗಿದೆ. ನಂತರ ಇದು 6.5 ಎಕರೆ ಸಿಕ್ಕ ಮೇಲೆ ಎನೆ ಮಾಡಿ ಕಂಪೌಂಡ್ ಹಾಕಿದ ಮೇಲೆ ಯೋಚನೆ ಮಾಡಿದ್ವು, ಮುಂದೆ ಏನು ಗುಡಿ ಕಟ್ಟೋದು ಅಂಥೇಳಿ. RN ಶೆಟ್ರ ಕಡೆ ಹೋದೆ. ಶೆಟ್ರೆ, ನಿಮ್ಮ ಮುರುಡೇಶ್ವರ ದೇವಾಲಯ ಏನು ಕಟ್ಟಿದಾರಲ್ಲ ಅವ್ರದ್ದೊಂದು ಅಡ್ರೆಸ್ ಕೊಡಿ ಅಂತ. ಓ, ಆ ತಮಿಳ್ ಹುಡುಗನ್ನೇ ನಾನೇ ತೊಗೊಂಬಂದಿದ್ದು. ಅಂದರೆ ಈಗ 70 ವರ್ಷ ಆಗಿದೆ, ಅವ್ರು 45 ವರ್ಷದಿಂದ ಅವರೆಲ್ಲ ಹುಡುಗರು. ಅವನಿಗೇನು ಹೇಳಿ ನಾನು ಮಾಡಿದ್ದೀನಿ ಆ ಮುರುಡೇಶ್ವರ ಟೆಂಪಲ್. ನಾಳೆ ನಾಡದ್ದು ಬಂದು ನಿಮಗೆ ಭೇಟಿ ಆಕ್ಕಾರ ಅವರು, ಹುಬ್ಬಳ್ಳಿಯಾಗಿರ್ತಾರೆ. ನನಗೇನು ಗೊತ್ತಿದ್ದಿಲ್ಲ, ಅವ್ರು ಬಂದು ಭೇಟಿ ಆದರು. ಇಲ್ಲಿ ನೂರಾರು ದೇವಾಲಯ ಭಾಳ ಫೇಮಸ್ ಅದಾರೆ ಉತ್ತರ ಕರ್ನಾಟಕದಲ್ಲಿ, ನಿರ್ಮಾಣ ಮಾಡಿದ್ದಾರೆ, ನನಗೆ ಗೊತ್ತೇ ಇಲ್ಲ ಏನು. ಆಮೇಲೆ ಅಲ್ಲಿ ಇಲ್ಲಿ ನಿಮಗೆ ಕೆಲವೊಂದು ಶ್ಯಾಂಪಲ್ ತೋರಿಸ್ತೀನಿ. ನೀವು ಮುರುಡೇಶ್ವರ ದೇವಾಲಯ ಕಟ್ಟಿದ್ದೀರಿ, RN Shettar certify ಮಾಡಿದ್ದಾರೆ, ನಿಮಗೇನು ಶ್ಯಾಂಪಲ್ ನೋಡೋದೈತಿ, ನಿಮಗೆ ಇಷ್ಟ ಬಂದಂಗೆ ಕಟ್ಟಿರಿ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ವಾಸ್ತುದವರಿದ್ದಾರೆ, ನಮ್ಮ ರವೀಂದ್ರ ಅಂತ ಬೆಂಗಳೂರಿನವರು, ಅವ್ರ ಸಲಹೆಯವರು ಕೂಡಿ ಏನೇನೋ ಒಂದು ರೆಡಿ ಮಾಡಿದರು. ದೇವಾಲಯ ನಾವು RCC ಬಿಲ್ಡಿಂಗ್ನಲ್ಲಿ ಕಟ್ಟಿದರೆ ಒಂದು 200-300 ವರ್ಷ ಇರ್ಬೋದು ಲೈಫು. ಅದಕ್ಕೆ ದೇವಾಲಯ ಸಂಕೀರ್ಣ ಮಾತ್ರ ಕಲ್ಲಿನಲ್ಲಿ ಕಟ್ಟೋದು, ಮಿಕ್ಕದ ಬಿಲ್ಡಿಂಗ್ಗಳನ್ನು RCC ಮಾಡೋದು. ಮುಂದಿನ ಕಾಲದಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಬರುತ್ತೆ ಬದಲಾವಣೆಗಳನ್ನು ಮಾಡ್ತಾರೆ. ಈ ಕಲ್ಲಿನ ಟೆಂಪಲ್ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಇದೆ. 3000-4000 ವರ್ಷದವರೆಗೆ ಇದರ ಲೈಫ್ ಇರುತ್ತೆ. ನಾವು ಮತ್ತು ನೀವೆಲ್ಲ ಇಲ್ಲಿ ಕುಂತವ್ರು ಕ್ಷಣಿಕ, ಯಾವಾಗ ಕಾಲ್ ಬರುತ್ತೆ ಮೇಲೆ ಹೋಗ್ತೀವಿ.